ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರು ಒಂದು ಮನೆ ಒಳಗಡೆ ಕುಟುಂಬದಲ್ಲಿ ತುಂಬ ತುಂಬ ಎಫೆಕ್ಟ್ ಆಗ್ತಾ ಇರ್ತದೆ. ಸಂತೋಷವಾಗಿರೋದಿಲ್ಲ, ತೃಪ್ತಿವಾಗಿರೋದಿಲ್ಲ, ಒಬ್ಬರು ಕಂಡ್ರೊಬ್ಬರಿಗೆ ಆಗೋದಿಲ್ಲ, ಏನು ಮಾಡಬೇಕಂದ್ರೆ ದೋಚೋದಿಲ್ಲ. ಅದಕ್ಕೆಲ್ಲ ಕಾರಣಗಳೇನು, ಏನು ತೊಂದರೆ ಇದೆ? ಈ ಕುದುರೆ ಲಾಳೆ ಅಂತ ನೀವು ಕೇಳಿರ್ಬೋದು. ಮನೆಯಲ್ಲಿ ನರದೃಷ್ಟಿ ಅಂದರೆ ಭಾಳ ಕೆಟ್ಟ ದೃಷ್ಟಿ, ಕೆಟ್ಟ ದೋಷ, ಕೆಟ್ಟ ತೊಂದರೆಗಳು, ಮಕ್ಕಳಿಗೆ ಹೇಳಿದ ಮಾತು ಕೇಳಲ್ಲ, ಅತ್ತೆ ಸೊಸೆಯಲ್ಲಿ ಜಗಳ, ಕುಟುಂಬದಲ್ಲಿ ಕಲಹ, ಮನೆ ಒಳಗಡೆ ತೊಂದರೆ ಅಂಥವರಿಗೆ ನಾವು ಹೇಳೋದೇನೆಂದ್ರೆ ಇಲ್ಲಿ ಈ ಕುದುರೆ ಲಾಳೆ ಅಂತ ಬರ್ತದೆ. ಯಾಕಂದರೆ ಕುದುರೆ ಲಾಳೆಯಲ್ಲಿ ಸೌದಿರಬೇಕಿದು, ಎಲ್ಲರೂ ಬೇಕವ್ರು ತಗೊಳ್ಬೇಡಿ, ಎಲ್ಲಿ ಬೇಕಲ್ಲಿ ಇದು ಮಾಡೋಕೆ ಹೋಗಬೇಡಿ. ಇದಕ್ಕೆ ಕೆಲವು ಪೂಜಾ ಪುನಸ್ಕಾರ ಇದೆ. ನಿಮ್ಮ ಮನೆಯಲ್ಲಿ ಡೋರ್ ಒಳಗಡೆ ಇದು ಈ ಭಾಗದಲ್ಲಿ ಇಡಬಾರ್ದು, ಈ ಭಾಗದಲ್ಲಿ ಇಡಬೇಕು. ಈ ಭಾಗದಲ್ಲಿ ನೀವು ಇಟ್ಟಿದ್ದು ನಿಜ ಇತ್ತಂದ್ರೆ ನಿಮ್ಮ ಮನೆ ಒಳಗಡೆ ವಾಸ್ತುಂಶಕ್ಕಾಗಿರ್ಬೋದು, ಮಾಟಮಂತ್ರ ಆಗಿರ್ಬೋದು, ಜನದೃಷ್ಟಿ ಆಗಿರ್ಬೋದು, ಇದರಿಂದ ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಇದರಿಂದ ಒಂದು ಆಮೆ ಅಂತ ಬರುತ್ತೆ ವಾಸ್ತುಂಶಕದಲ್ಲಿ. ಆಮೆ ಪ್ರತಿಯೊಬ್ಬರು ತಗೊಳ್ತಾರೆ ಇದು. ಈ ಆಮೆಯನ್ನು ಈಶಾನ್ಯ ಜಾಗದಲ್ಲಿ ಒಂದು ಸ್ವಲ್ಪ ಅಕ್ಕಿ, ಅಕ್ಕಿಗೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಇದು ಈಶಾನ್ಯ ಮುಖ ಮಾಡಿ. ಈಶಾನ್ಯ ಅಂದ್ರೆ ನಿಮಗೆ ಗೊತ್ತಿರ್ತದೆ, ಈಶಾನ್ಯ ಇಲ್ಲ ದೇವ್ರ ಕೋಣೆಯಲ್ಲಿ ಪೂರ್ವಕ ಮುಖ ಮಾಡಿ ಇದು ನೀರಿಟ್ಟಿದ್ನಂದ್ರೆ ನಿಮಗೆ ಲಕ್ಷ್ಮಿ ಬಗ್ಗೆ, ಧನಪ್ರಾಪ್ತಿ ಬಗ್ಗೆ, ಹಣಕಾಸಿನ ಬಗ್ಗೆ ಅದೆಲ್ಲ ನಿಮಗೆ ತುಂಬ ಅನುಕೂಲ ಆಗುತ್ತೆ ಅನ್ನೋದು ಒಂದು ಮಾರ್ಗದರ್ಶನ. ಮತ್ತು ಇದರ ಜಾತದಲ್ಲಿ ಒಂದು ರುದ್ರಾಕ್ಷಿ, ಒಂದು ಬ್ಲಾಕ್ ಮಣಿ, ಅದು ದೃಷ್ಟಿಗೆ ಸಂಬಂಧ ಬೀಳ್ತದೆ ಅದು. ಯಾಕಂದರೆ ಎಷ್ಟೋ ಜನ ಕೇಳ್ತಾರೆ, ನಮಗೆ ದೃಷ್ಟಿಯಾಗಿದೆ ಗುರುಗಳೇ, ತೊಂದರೆ ಇದೆ ಗುರುಗಳೇ, ಒಂಥರ ಸಂತೋಷ ಇಲ್ಲ ಗುರುಗಳೇ, ಸಮಾಧಾನ ಇಲ್ಲ ಅಂತ. ಅಂಥವರು ಈ ಕೈ ಒಳಗಡೆ ಧರಿಸ್ಕೊಂಡ್ರೆ ಬಹಳ ಒಳ್ಳೆಯದು. ಪ್ರತಿಯೊಬ್ಬರು ಕೈಯಲ್ಲಾದ್ರೂ ಹಾಕ್ಕೋಬೋದು, ಮನೆಯಲ್ಲಿ ಆದರೂ ಇಡ್ಬೋದು, ಇಲ್ಲ ಡೋರಿಗಾದ್ರೂ ಇಡ್ಬೋದು. ಆ ಥರ ಮಾಡಿದ್ದಿಚ್ಚಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಈ ಮೂರು ಪದಾರ್ಥ ತೊಗೊಂಡ್ರೆ ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಆರೋಗ್ಯ ವಿಚಾರದಲ್ಲಿ, ನಿಮ್ಮ ಹಣಕಾಸಿನ ವಿಚಾರದಲ್ಲಿ ನಿಮ್ಮಲ್ಲಿರ್ತಕ್ಕಂಥ ದೋಷಗಳು ಖಂಡಿತವಾಗಿ ಪರಿಹಾರ ಆಗುತ್ತೆ. ಒಳ್ಳೇದಾಗಬೇಕಂತ ನಮ್ಮ ಮಾರ್ಗದರ್ಶನ. ಪರಿಹಾರ ತೊಗೊಳ್ಳಕ್ಕೆ ಪಡ್ಕೊಳ್ಳಿ, ಒಳ್ಳೇದಾಗುತ್ತೆ, ಒಳ್ಳೇದಾಗಲಿ.